ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಲಾಯರ್ ಮಂಜಣ್ಣ ನೆಲಮಂಗಲ. ಭಾಳ ದಿನ ಆಯಿತು ನಾನು ಸೋಷಿಯಲ್ ಮೀಡಿಯಾಗೆ ಬಂದು, ಯೂಟ್ಯೂಬ್ ಆಗ್ಬೋದು, ಫೇಸ್ಬುಕ್ ಆಗ್ಬೋದು, ಇನ್ಸ್ಟಾಗ್ರಾಮು. ಯಾಕಂದರೆ ಭಾಳ ಕೆಲಸ, ಕೆಲಸದ ಒತ್ತಡ ಆ ಥರ ಇದೆ ನನಗೆ. ಕೋರ್ಟು, ಕಚೇರಿ, ತಾಲೂಕು ಆಫೀಸು, ರಿಜಿಸ್ಟ್ರು, ಸಬ್ ರಿಜಿಸ್ಟ್ರು ಈ ಭಾಳ ಕೆಲಸ ಇರುತ್ತೆ. ಹಾಗಾಗಿ ಬರೋಕ್ಕಾಗಿಲ್ಲ. ಇವತ್ತೊಂದು ಲೈವ್ ಉದಾಹರಣೆ ತೊಗೊಂಡು ಒಂದು ಅವೇರ್ನೆಸ್ ಮೂಡ್ಸೋಣ ಅಂತ ನಿಮ್ಮ ಮುಂದೆ ಬಂದಿದ್ದೀನಿ. ಯಾಕಂದರೆ ಭಾಳಷ್ಟು ಕೇಸ್ಗಳು ಇದೇ ಪದೇ ಪದೇ ಬಂದಾಗ ನಾನು ಎಲ್ಲ ಸಾಮಾನ್ಯ ಜನರಿಗೂ ಮತ್ತು ಎಲ್ರಿಗೂ ಕೂಡ ಒಂದು ಕಾನೂನಿನ ಅರಿವು ನೀಡಬೇಕು ಅಂತ ಅಂದ್ಬಿಟ್ಟು ಅದಕ್ಕೆ ನಾನು ಸ್ಥಳಕ್ಕೆ ಬಂದ್ಬಿಟ್ಟು ನಿಮಗೆ ಅವೇರ್ನೆಸ್ ಮೂಡಿಸುವಂಥ ಕಾರ್ಯ ಮಾಡ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ನೋಡ್ತಾ ಇದ್ದೀರಾ, ಹಿಂದಗಡೆ ಬ್ಯಾಕ್ಗ್ರೌಂಡಲ್ಲಿ ಕಾಣಿಸ್ತಾ ಇದೆ ಲೇಔಟು, ಲೇಔಟ್, ಲೇಔಟ್, ಲೇಔಟ್. ಇವಾಗ ಎಲ್ಲಿ ನೋಡಿದ್ರು ಬೆಂಗಳೂರಿನ ಹೊರವಲಯ, ಬೆಂಗಳೂರಿನ ಹೊರವಲಯ ಅಂತಂದರೆ ನೆಲಮಂಗಲ ಆಗ್ಬೋದು, ಆನೇಕಲ್ ಆಗ್ಬೋದು, ಎಲ್ಲಿ ಬೇಕಾದ್ರೂ ಬರೀ ಲೇಔಟ್ಗಳದ್ದೇ ಹಾವಳಿ. ಅದರಲ್ಲೂ ಕೂಡ ರೆವಿನ್ಯೂ ಸೈಟ್ನ ಹಾವಳಿ. ಎಲ್ಲರೂ ಬಂದು ಸಂಡೇ ಆದ್ರೆ ಸಾಕು, ಒಳ್ಳೆ ಟ್ರಿಪ್ಪಿಗೆ ಬಂದಾಗ ಬಂದು ಲೇಔಟ್ಗಳನ್ನ ನೋಡಿ. ಅದರಲ್ಲೂ ಈ ಸೋಷಿಯಲ್ ಮೀಡಿಯಾ, ಯೂಟ್ಯೂಬು, ಫೇಸ್ಬುಕ್ಕು, ಇನ್ಸ್ಟಾಗ್ರಾಮಲ್ಲಿ ಒಂದು ರೂಪಾಯಿಗೆ ಒಂದು ಸೈಟ್ ತೊಗೊಳ್ಳಿ, ಇಲ್ಲಿ ಸೈಟ್ ಬುಕ್ ಮಾಡಿ, ನಿಮ್ಗೆ ಅಷ್ಟು ಇಷ್ಟು ಅಂತ ಭಾಳಷ್ಟು ನಿಮಗೆ ಆಫರ್ಗಳನ್ನ ಕೊಡ್ತಾರೆ. ಅದನ್ನು ನಂಬಿ ನೀವು ತೊಗೊಂಡ್ಬಿಡ್ತೀರಾ. ನೋಡಿ, ಇವತ್ತು ಬಂದಿರೋದು ಉದಾಹರಣೆ ಏನಂತಂದರೆ, ನೋಡಿ ಇವರು ಯಾರೋ ಸುಮಾರು ಜನ ತೊಗೊಂಡಿದ್ದಾರೆ ಪಾಪ ಲೇಔಟ್ ಇದು. ನೋಡಿ, ಯಾರೋ ಬಂದು ನೋಡಿ ಈ ಥರ ಹಳ್ಳ ತೋಡ್ಬಿಟ್ಟಿದ್ದಾರೆ, ಜೆ ಸಿ ಬಿಲಿ ಹಳ್ಳ ತೋಡಿದ್ದಾರೆ. ಈ ಹಿಂದಿನ ಸೈಟ್ ಅವರು ಯಾವ ಥರ ಹೋಗ್ಬೇಕು ಅವರು ಅವ್ರ ಸೈಟ್ಗೆ ಅಥವಾ ಅವ್ರ ಮನೆಗೆ? ಏನವ್ರ ಪರಿಹಾರ? ಅವ್ರೇನಾದರೂ ನಮ್ಮ ಸೈಟ್ಗೆ ದಾರಿ ಇಲ್ಲ ಅಂತ ಅಂದ್ಬಿಟ್ಟು ಅವ್ರಿಗೆ ಕೊಡಿಸಿದಂಥ ಯಾರು ಲ್ಯಾಂಡ್ ಡೆವಲಪರ್ಸು ಅವರೆಲ್ಲ ಕೈಗೆ ಸಿಗಲ್ಲ. ತೊಗೊಂಡು ಎಷ್ಟೋ ವರ್ಷ ಆಗಿದೆ, ಆ್ಯಕ್ಚುಲಿ ಬಂದು ಇದಾಗಿ ಸುಮಾರು ಎಂಟತ್ತು ವರ್ಷ ಆಗ್ಬಿಟ್ಟಿದೆ ಲೇಔಟ್ ಆಗಿ. ಸೊ ಈಗ ದಾರಿ ಗಡ್ಡಿ ಮಾಡ್ತಾ ಇದ್ದಾರೆ. ಇವ್ರು ಎಲ್ಲಿ ಹೋಗ್ಬೇಕು? ಪೊಲೀಸ್ ಸ್ಟೇಷನ್ಗೆ ಹೋದರೆ ನೋಡಿ, ಸಿವಿಲ್ ನೇಚರು, ಸಿವಿಲ್ ನೇಚರ್ ಬರ್ತದೆ ಇದು, ನಾವು ಇದರಲ್ಲಿ ಏನು ಮಾಡೋಕ್ಕಾಗಲ್ಲ, ನೀವು ಕೋರ್ಟ್ಗೆ ಹೋಗಿ ಅಂತಂತಾರೆ. ಕೋರ್ಟ್ಗೆ ಹೋದರೆ ಎಷ್ಟು ವರ್ಷ ಆಗುತ್ತೋ ಏನೋ ಅಂತ ಅವ್ರಿಗೆ ಪಾಪ ಭಯ. ಯಾಕಂದರೆ ಒಂದೊಂದೇ ಸೈಟ್ ಅವ್ರು ಹೋಗ್ಲಿಕ್ಕಾಗಲ್ಲ. ಈ ಒಂದು ಬ್ಲ್ಯಾಕ್ ಮೇಲ್ ತಂತ್ರ ಯಾವ ರೀತಿ ಆಗುತ್ತೆ ಅಂತಂದರೆ, ಜಮೀನವರು ಕೊಟ್ಟು ಎಷ್ಟೋ ವರ್ಷ ಆದಮೇಲೆ ಅವ್ರು ಗಡ್ಡಿ ಪಡಿಸೋದು, ಈ ಥರ ಹಳ್ಳ ತೆಗಿಯೋದು. ನೋಡಿ, ಇನ್ನ ತೋರಿಸ್ತೀನಿ ಒಂದು, ಅದು ಕಲ್ಕೂಚ ಉಣಿದಾರೆ ಅಡ್ಡ. ಈ ಸೈಟ್ನವ್ರನ್ನ ಈ ಥರ ಬ್ಲ್ಯಾಕ್ ಮ್ಯಾ ಬ್ಲ್ಯಾಕ್ ಮೇಲ್ ಮಾಡೋದ್ರಿಂದ ಅವ್ರಿಗೆ ಅವಾಗ ಅವ್ರದ್ದೇ ಪ್ರಶ್ನೆ ಕೇಳ್ತಾರೆ ಸೈಟ್ನವ್ರಿಗೆ, ಏನಂತಂದರೆ, ನೀವು ತೊಗೊಂಡು ಅಷ್ಟು ವರ್ಷ ಆಯಿತು, ಅವಾಗ ಎಷ್ಟಿತ್ತು ಸೈಟ್? ಐದು ಲಕ್ಷ ಇತ್ತು, ಇವಾಗ ಎಷ್ಟಾಗಿದೆ? ಇಪ್ಪತ್ತು ಲಕ್ಷ ಇದೆ. ಸೈಟ್ನವ್ರು ಒಂದೊಂದು ಲಕ್ಷ ಕೊಡಿ ಡೀಲ್ ಮಾಡೋಣ ಅಂತಂತಾರೆ. ಇವರು ಅಯ್ಯೋ ನಾವು ಇನ್ನೇನು ಮಾಡೋದಪ್ಪ, ಇನ್ನೊಂದು ಲಕ್ಷ ಕೊಟ್ಬಿಡೋಣ ಅಂತ ಏನಾದ್ರು ಬಗ್ಗಿದ್ರೆ ಅವಾಗ ಗುಂಡಿ ಮುಚ್ತಾರೆ, ಕಾಂಪೌಂಡ್ ತೆಗಿತಾರೆ. ಮತ್ತೆ ಅವ್ರ ಅಣ್ತಮ್ಮನೋ ಇನ್ನೊಬ್ಬ ಯಾರೋ ಬೆಂಗಳೂರಾಗಿರೋನೋ ಬಾಂಬೆಲಿರೋನೋ ಮತ್ತೊಬ್ಬ ಬಂದ ಅಂತಂದ್ರೆ ಮತ್ತದೇ ರಿಪೀಟ್ ಆಗ್ತದೆ. ಇದಕ್ಕೆ ಪರಿಹಾರ ಏನು? ಪರಿಹಾರ ಹಂಡ್ರೆಡ್ ಪರ್ಸೆಂಟ್ ಇದೆ. ಕೇವಲ ಮೂರೇ ಮೂರು ದಿನದಲ್ಲಿ ಇದನ್ನೆಲ್ಲ ಒಡ್ಸಾಕ್ಬಿಡ್ಬೋದು. ಅದು ಮಾಡೋವಂಥ ರೀತಿ ಇದೆ, ಎಲ್ಲದಕ್ಕೂ ಕಾನೂನಿದೆ. ಇದೇ ಥರ ನಿಮ್ಗೆ ಏನಾದರೂ ಆಗಿದ್ರೆ ನೀವು ಲೈಕ್ಸು ಕಾಮೆಂಟ್ಸು ಮಾಡಿ, ನನ್ನ ಸಮಸ್ಯೆಗೆ ಪರಿಹಾರ ಹೇಳ್ತೀನಿ. ನಿಮ್ಗೆ ಇನ್ನೊಂದು ತೋರಿಸ್ತೀನಿ ನೋಡಿ. ಈ ರಸ್ತೆಗೂ ಕೂಡ ಈ ಥರ ಕಲ್ಕೂಚ ಕಲ್ಕೂಚ ಹಾಕಿ ಯಾರು ಮುಂದಕ್ಕೆ ಹೋಗ್ದಿರೋ ಥರ ಅಡ್ಡಿಪಡಿಸಿ ಸುಮಾರು ಈ ಲೇಔಟ್ಗೆ ದಿಗ್ಬಂಧನ ಥರ ಹಾಕಿದ್ದಾರೆ. ಒಂದು ಸಲಿ ಅವರು ಸೇಲ್ ಮಾಡಿದ ಮೇಲೆ ಮತ್ತೆ ಅವ್ರಿಗೆ ರೈಟ್ಸ್ ಎಲ್ಲಿ ಬಂತು? ಈ ಥರ ಅಡ್ಡಿಪಡಿಸೋಕ್ಕೆ ಅವ್ರಿಗೆ ಹಕ್ಕು ಎಲ್ಲಿ ಬಂತು? ಬಟ್ ಇದು ಅಡ್ಡಿಪಡಿಸೋದು ಹಕ್ಕಲ್ಲ, ಇದು ಇದು ದೌರ್ಜನ್ಯ. ಈ ದೌರ್ಜನ್ಯಕ್ಕೆ ಏನು ಮಾಡಬೇಕು ಅವರು ಸೈಟ್ನವರು? ನೋಡಿ, ಯಾವುದೇ ಒಂದು ಸೈಟ್ ಆಗಲಿ, ಒಂದು ಒಂದು ಕುಂಟೆ ಜಮೀನಾಗಲಿ, ಜಾಗ ಆಗಲಿ ತಗೋಬೇಕು ಅಂದಾಗ ಅದಕ್ಕೋಸ್ಕರ ತಮ್ಮ ಜೀವಿತಾವಧಿದ ಅರ್ಧ ಜೀವಿತಾವಧಿನ ಸವಸಿರ್ತಾರೆ. ಎಲ್ಲೋ ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡಿರ್ತಾರೆ, ಚೀಟಿಗಳು ಹಾಕಿರ್ತಾರೆ, ಕೂಡಿಟ್ಟಿರ್ತಾರೆ, ಬೇರೆಲ್ಲೋ ಮಾರಿದ ಹಣನ ಇಲ್ಲಿ ತಂದು ಹಾಕಿರ್ತಾರೆ. ಇಷ್ಟೆಲ್ಲ ನೀವು ಇರೋರು, ಇಷ್ಟೆಲ್ಲ ನೀವು ಕಷ್ಟಪಟ್ಟು ನಿಮ್ಮ ಹಣನ ಹಾಕುವಂಥವ್ರು, ಎಲ್ಲೋ ಒಂದ್ ಕಡೆ ಹಣ ಹಾಕ್ಬೇಕಾದ್ರೆ ಅದರ ಕಾನೂನು ದೃಷ್ಟಿಕೋನದಲ್ಲಿ ನೀವು ಯಾಕೆ ನೋಡಲ್ಲ? ಇವತ್ತೆಲ್ಲೋ ಸಮಸ್ಯೆಯಾಗಿ ಹಿಂಗಾದಾಗ ನೀವು ಲಾಯರ್ ತಕ್ ಬರೋದಲ್ಲ, ಬಿಫೋರ್ ನೀವು ಫಸ್ಟೇ ಲಾಯರ್ ತಕ್ ಹೋಗಿ ನೀವು ಈ ಜಮೀನ್ ಕರೆಕ್ಟಾಗಿದೆಯಾ, ಇದಕ್ಕೆ ದಾರಿ ಇದೆಯಾ, ಈ ಸೇಲ್ ಕನ್ಸಿಡ್ರೇಷನ್ ಕರೆಕ್ಟಾಗಿ ಆಗಿದೆಯಾ, ಈ ಸೇಲ್ ಡೀಡಲ್ಲಿ ಕರೆಕ್ಟಾಗಿ ಬರ್ದಿದ್ದಾರಾ, ಎಷ್ಟಡಿಗೆ ಎಷ್ಟಡಿ ಅಂತ ದಾರಿ ತೋರಿಸಿದಾರಾ, ಅಥವಾ ಇದು ಯಾರಿಂದ ಯಾವ ಮೂಲಕ ಬಂತು, ಪಿತ್ರಾರ್ಜಿತವಾಗಿ ಬಂದಿತ್ತಾ, ಇದು ಇದ ಯಾವ್ದಾನ ಗ್ರ್ಯಾಂಟ್ ಭೂಮಿ ಆಗಿದೆಯಾ, ದೇವದಾಯಿ ಭೂಮಿ ಆಗಿದೆಯಾ, ಈ ಥರದ್ದೆಲ್ಲ ನೋಡಬೇಕು. ಪಕ್ಕದಲ್ಲಿ ಯಾವ್ದಾನ ಗೋಮಾಳ ಇದೆಯಾ, ರಾಜಕಾಲುವೆ ಇದೆಯಾ, ಇದನ್ನೆಲ್ಲ ಕನ್ಸಿಡರ್ ಮಾಡಿ. ಯಾರೋ ಬ್ರೋಕರೇಜ್ ಅವರು ಹೇಳಿದ್ರು ನಿಮಗೆ ಇದು ಹಂಗಾಗ್ಬಿಡುತ್ತೆ, ಇದು ಹಿಂಗಾಗ್ಬಿಡುತ್ತೆ, ನೋಡಿ ಇಲ್ಲಿ ಬಸ್ ಸ್ಟ್ಯಾಂಡ್ ಬಂದ್ಬಿಡುತ್ತೆ, ಇಲ್ಲಿ ಏರೋಪ್ಲೇನು ಇದಾಗ್ಬಿಡುತ್ತೆ, ಏನೋ ಒಂದು ನಿಮ್ಗೆ ಆಸೆ ತೋರಿಸ್ತಾರೆ. ಬಟ್ ನೀವು ತಗೊಂಬಿಟ್ಟಾಗ ಇದಕ್ಕೆ ದಾರಿ ಎಲ್ಲಿದೆ ಅಂತ ನೀವು ಯಾಕೆ ಮ್ಯಾಪ್ನ ನೋಡಿದ್ ನೋಡ್ಲಿಲ್ಲ? ಯಾರು ತಗೋ ಸೈಟ್ ತಗೊಬೇಕಾ ನೀವು ಒಂದೇ ಒಂದು ಸೇಲ್ ಡೀಡ್ ತಗೊಂಡು ಅದ್ರ ಅದ್ರ ಮೇಲೇನೆ ನೀವು ಸೈಟ್ ತಗೊಬಿಡ್ತೀರಾ, ತಮ್ಮ ದುಡ್ಡನ್ನ ಹಾಕ್ಬಿಡ್ತೀರಾ. ಈ ಥರ ಸಮಸ್ಯೆ ಆದಾಗ ನೀವು ಅಡ್ವೊಕೇಟ್ ಹತ್ರ ಬರೋಕ್ಕಿಂತ ಮುಂಚೆ ನೀವು ಬಿಫೋರ್ ಇನ್ವೆಸ್ಟ್ಮೆಂಟ್, ನೀವು ಕಷ್ಟಪಟ್ಟ ದುಡ್ಡನ್ನ ಇನ್ವೆಸ್ಟ್ ಮಾಡೋಕೆ ಮುಂಚೆ ಫಸ್ಟು ಲೀಗಲ್ನ ನೋಡಿ ಅಂತ ನಾನು ಕೇಳ್ಕೊತೀನಿ. ಈ ಇದರ ಈ ಮೂಲಕ ನಾನು ನಿಮಗೆ ತಿಳಿಪಡಿಸೋದೇನಂತಂದ್ರೆ, ಕಾನೂ ಕಾನೂನು ಬಹಳ ಮುಖ್ಯವಾದ್ದು. ಸಮಸ್ಯೆ ಆದ್ಮೇಲೆ ಕಾನೂನು, ಕೋರ್ಟು, ಲಾಯರ್ನ ಹುಡ್ಕೋ ಬದಲು ಫಸ್ಟೇ ಬಿಫೋರ್ ನೀವು ಒಬ್ಬ ಲಾಯರ್ನ ಕನ್ಸಲ್ಟೇಷನ್ ಮಾಡಿ, ನೀವು ಅವ್ರ ಹತ್ರ ಒಪಿನಿಯನ್ ಅನ್ನು ತಗೊಂಡು, ಲೀಗಲ್ ಒಪಿನಿಯನ್ ತಗೊಂಡು ಮುಂದುವರಿದೆ ಅಂತ ಕೇಳ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೊಬ್ಬರಿಗೂ ಕೂಡ ಅವೇರ್ನೆಸ್ ಮೂಡ್ಲಿ ಅಂತ ನಾನು ಕೇಳ್ಕೊತೀನಿ. ಡಿಸ್ಕ್ರಿಪ್ಷನ್ನಲ್ಲಿ ನನ್ನ ನಂಬರ್ ಹಾಕಿರ್ತೀನಿ, ನಿಮ್ಗೆ ಯಾವುದೇ ಸಮಸ್ಯೆ ಇದ್ರೂ ಕರೆ ಮಾಡಿ, ಬಂದು ನೇರವಾಗಿ ಭೇಟಿಯಾಗಿ ನೆಲಮಂಗಲಕ್ಕೆ. ನಮಸ್ಕಾರ.